ಹಾಯ್, ಹಲೋ, ನಮಸ್ಕಾರ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಶುಂಠಿಯ ಬೆಲೆ ಎಷ್ಟಿದೆ, ಎಷ್ಟು ಪ್ರೈಸ್ ಇದೆ, ಎಷ್ಟು ಕೆಜಿಗೆ ತಗೊಳ್ತಾ ಇದ್ದಾರೆ, APMCಯಲ್ಲಿ ಎಷ್ಟು ಕ್ವಿಂಟಲ್ಗೆ ಎಷ್ಟು ಪ್ರೈಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಆದಷ್ಟು ಬೇಗನೆ ಬಂದು ತಲುಪುತ್ತೆ. ಆ್ಯಂಡ್ ಈ ವಿಡಿಯೋಕ್ಕೆ 13 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಎಲ್ಲರೂ ಲೈಕ್ ಮಾಡಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬ್ಲನ್ನ ನೋಡಿರ್ತೀರ, ಒಂದು ಶುಂಠಿಯ ಬೆಲೆ ಒಂದು ಕರ್ನಾಟಕದಲ್ಲಿ ಯಾವ ಪ್ರೈಸ್ಗೆ ತಗೊಳ್ತಾ ಇದ್ದಾರೆ ಅನ್ನೋದನ್ನು, ಈ ಒಂದು ಅದು ಏರಿಕೆ ಆಗಿದೆಯಾ ಇಲ್ವೋ ಅನ್ನೋದನ್ನು ನೋಡೋಣ. ಇಂದಿನ ಒಂದು ಶುಂಠಿಯ ಬೆಲೆ ಮಾರುಕಟ್ಟೆಯಲ್ಲಿ ಒಂದು ಸಾಮಾನ್ಯವಾಗಿ ಕ್ವಿಂಟಲ್ಗೆ 2000ದಿಂದ 6000ವರೆಗೂ ಇದೆ. ಬಟ್ ಪ್ರತಿ ಕೆಜಿಗೆ 20ರಿಂದ 50 ರೂಪಾಯಿ ಇದೆ. ಆ್ಯಂಡ್ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಏರಿಕೆ ಆಗಿದೆಯಾ ಇಲ್ವೋ ಅಂತ ಜಿಲ್ಲೆಗಳ ಮುಖಾಂತರ ನೋಡೋಣ. ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಹಸಿ ಶುಂಠಿಯ ಬೆಲೆ ಎಷ್ಟು ಪ್ರೈಸ್ ಇದೆ, ಎಷ್ಟು ತಗೊಳ್ತಾ ಇದ್ದಾರೆ APMCಯಲ್ಲಿ ಪ್ರತಿ ಕ್ವಿಂಟಲಿಗೆ ಅಂತ ಕೇಳಿದ್ರೆ, 1500ರಿಂದ ಹಿಡಿದು 2500ವರೆಗೂ ಒಂದು ಪ್ರತಿ ಕ್ವಿಂಟಲ್ಗೆ ತಗೊಳ್ತಾ ಇದ್ದಾರೆ ಪ್ರೈಸು. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿ ಕೆಜಿಗೆ ಎಷ್ಟು ಅಂತ ಕೇಳಿದ್ರೆ, ಪ್ರತಿ ಕೆಜಿಗೆ 15ರಿಂದ 25 ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದೇ ರೀತಿ ಈ ಒಂದು ಮೈಸೂರು ಜಿಲ್ಲೆಯಲ್ಲಿ ಎಷ್ಟಿದೆ ಪ್ರೈಸ್, ಶುಂಠಿಯ ಬೆಲೆ ಎಷ್ಟು ತಗೊಳ್ತಾ ಇದ್ದಾರೆ ಪ್ರತಿ ಕ್ವಿಂಟಲ್ಗೆ ಅಥವಾ ಕೆಜಿ ಲೆಕ್ಕದಲ್ಲಿ ಅಂತ ಕೇಳಿದ್ರೆ, ಪ್ರತಿ ಕ್ವಿಂಟಲ್ಗೆ ಮೈಸೂರಲ್ಲಿ ಹಸಿ ಶುಂಠಿಯ ಬೆಲೆ 3100ರಿಂದ ಹಿಡಿದು 5000ವರೆಗೂ ಒಂದು ಪ್ರತಿ ಕ್ವಿಂಟಲ್ಗೆ ಶುಂಠಿಯ ಬೆಲೆ ಇದೆ ಅಂತ ಹೇಳ್ತಿದ್ದು ಮೈಸೂರು ಜಿಲ್ಲೆಯಲ್ಲಿ. ಆ್ಯಂಡ್ ಪ್ರತಿ ಕೆಜಿಗೆ ಕೇಳಿದರೆ ಪ್ರತಿ ಕೆಜಿಗೆ 31ರಿಂದ 50 ರೂಪಾಯಿ ಇರ್ಬೋದು ಅಂತ ಪ್ರತಿ ಕೆಜಿ ಇದೆ ಅಂತಲೇ ಹೇಳ್ತೀನಿ. ಇದು ಕೂಡ ಒಂದು ದಿನದ ಲೆಕ್ಕ, ದಿನ ದಿನದ ಲೆಕ್ಕ ಇದು ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇವತ್ತಿನ ಪ್ರೈಸ್ ಏನಪ್ಪ ಅಂದರೆ 3100ರಿಂದ ಹಿಡಿದು 5000ವರೆಗೂ ಇದು ಇವತ್ತಿನ ಪ್ರೈಸ್ ಇದೆ. ಆ್ಯಂಡ್ ಅದೇ ರೀತಿ ಈ ಮಂಡ್ಯ ಜಿಲ್ಲೆಯಲ್ಲಿ ಇಂದಿನ ಒಂದು ಹಸಿ ಶುಂಠಿಯ ಬೆಲೆ ಎಷ್ಟಿದೆ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ 3500 ರೂಪಾಯಿ ಇದೆ. ನಿಖರವಾಗಿ 3500 ರೂಪಾಯಿ ಇದೆ. ಇಲ್ಲಿ ಪ್ರತಿ ಕೆಜಿ, ಸಾಮಾನ್ಯವಾಗಿ ಪ್ರತಿ ಕೆಜಿಗೆ ಅಂತ ಎಷ್ಟಿದೆ ಅಂತ ಕೇಳಿದ್ರೆ ಪ್ರತಿ ಕೆಜಿಗೆ 30ರಿಂದ 50 ರೂಪಾಯಿ ಇದೆ ಅಂತ ಹೇಳ್ತೀನಿ. ಇದು ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಈ ಒಂದು ರಾಮನಗರ APMCಯಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಎಷ್ಟು ಪ್ರೈಸ್ ಇದೆ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ ಕನಿಷ್ಠ 4200 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಒಂದು ರಾಮನಗರ APMCಯಲ್ಲಿ ಒಂದು ಶುಂಠಿ ಬೆಲೆ ಮಾರಾಟವಾಗ್ತಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ದೊಡ್ಡಬಳ್ಳಾಪುರ APMCಯಲ್ಲಿ ಪ್ರತಿ ಕ್ವಿಂಟಲ್ಗೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ ಕನಿಷ್ಠ ಬೆಲೆ 4000 ರೂಪಾಯಿ ಇದೆ. ಆ್ಯಂಡ್ ಅದೇ ರೀತಿ ಈ ಒಂದು ದೊಡ್ಡಬಳ್ಳಾಪುರದಲ್ಲಿ ಏರಿಕೆ ಆಗೋ ಚಾನ್ಸಸ್ ತುಂಬ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ದೊಡ್ಡಬಳ್ಳಾಪುರದಲ್ಲಿ 4000 ರೂಪಾಯಿ ಕ್ವಿಂಟಲ್ ಇದೆ ಇಂದು. ಬಟ್ ಇದು ಏರಿಕೆ ಕೂಡ ಆಗೋ ತುಂಬ ಚಾನ್ಸಸ್ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನು ಹೆಲ್ಪ್ಫುಲ್ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you so much.